ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಷಯ ಏನಂತ ನೋಡೋದಾದರೆ, ನಮ್ಮ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟ ಅಂಗನವಾಡಿ ಟೀಚರ್ ಹಾಗೂ ಸಹಾಯಕಿ ಹುದ್ದೆಗೆ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ ಐದು. ಒಟ್ಟು ಹುದ್ದೆಗಳು ಬಂದು ಎಂಟುನೂರ ಐವತ್ತ ಏಳು. ನೇಮಕಾತಿಯ ಇಲಾಖೆ ನೋಡೋದಾದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಹಾಸನ. ಹಾಗೆ ಈ ಒಂದು ಹುದ್ದೆಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಹುದ್ದೆಗೆ ಅರ್ಜಿ ಆಹ್ವಾನವಾಗಿದೆ. ಹಾಸನ ಜಿಲ್ಲೆಯ ಎಂಟು ತಾಲೂಕುಗಳ ವ್ಯಾಪ್ತಿಯಲ್ಲಿ ಬರುವ ಅಂಗನವಾಡಿಯಲ್ಲಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿರ್ತಕ್ಕಂಥದ್ದು. ನೀವು ಆನ್ಲೈನ್ ಮೂಲಕ ಅರ್ಜಿ ಹಾಕ್ಬೋದು. ಹಾಗೆ ಪ್ರತಿ ತಾಲೂಕಿನಲ್ಲಿ ಇರ್ತಕ್ಕಂತಹ ಖಾಲಿ ಹುದ್ದೆಗಳು ನೋಡೋದಾದರೆ, ಹಾಸನ ತಾಲೂಕಿನಲ್ಲಿ ಇಪ್ಪತ್ತು ಕಾರ್ಯಕರ್ತೆಯರಿಗೆ, ಸಹಾಯಕಿ ಹುದ್ದೆಗೆ ತೊಂಬತ್ತ ಮೂರು, ಚನ್ನರಾಯಪಟ್ಟಣದಲ್ಲಿ ಕಾರ್ಯಕರ್ತೆಯರಿಗೆ ನಲವತ್ತ ಎಂಟು, ಸಹಾಯಕಿ ಹುದ್ದೆಗೆ ನೂರ ಇಪ್ಪತ್ತ್ಮೂರು, ಅರಸೀಕೆರೆಯಲ್ಲಿ ಐವತ್ತೊಂದು ಕಾರ್ಯಕರ್ತೆಯರಿಗೆ, ಸಹಾಯಕಿ ಹುದ್ದೆಗೆ ನೂರ ಮೂವತ್ತ ಎಂಟು, ಬೇಲೂರಲ್ಲಿ ಹನ್ನೊಂದು ಕಾರ್ಯಕರ್ತೆಯರಿಗೆ, ಸಹಾಯಕಿ ಹುದ್ದೆಗೆ ತೊಂಬತ್ತ ಒಂದು, ಆಲೂರು ತಾಲೂಕಿನಲ್ಲಿ ನಾಲ್ಕು ಕಾರ್ಯಕರ್ತೆಯರಿಗೆ, ಸಹಾಯಕಿ ಹುದ್ದೆಗೆ ಇಪ್ಪತ್ತೈದು ಖಾಲಿ ಇವೆ. ಸಕಲೇಶಪುರದಲ್ಲಿ ಹದಿಮೂರು ಕಾರ್ಯಕರ್ತೆಯರಿಗೆ, ಸಹಾಯಕಿ ಹುದ್ದೆಗೆ ಐವತ್ತ ಮೂರು, ಅರಕಲಗೂಡು ತಾಲೂಕಿನಲ್ಲಿ ಕಾರ್ಯಕರ್ತೆಯರಿಗೆ ಇಪ್ಪತ್ತ ಎರಡು, ಸಹಾಯಕಿ ಹುದ್ದೆಗೆ ಅರವತ್ತೆರಡು, ಹೊಳೆನರಸೀಪುರದಲ್ಲಿ ಮೂವತ್ತ್ಮೂರು ಕಾರ್ಯಕರ್ತೆಯರಿಗೆ, ಸಹಾಯಕಿ ಹುದ್ದೆಗೆ ಎಪ್ಪತ್ತು ಪೋಸ್ಟ್ಗಳು ಖಾಲಿ ಇರ್ತಕ್ಕಂಥದ್ದು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಅಲ್ಲಿ ಕೊಟ್ಟಿರ್ತಕ್ಕಂತಹ ಲಿಂಕ್ ಮುಖಾಂತರ ನೀವು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಹಾಗೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ನಾನು ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾವುದೇ ಪರೀಕ್ಷೆ ಇಲ್ಲದ ಕಾರಣ ಯಾರೆಲ್ಲ ಈ ಒಂದು ಹುದ್ದೆಗೆ ಅಪ್ಲೈ ಮಾಡ್ಬೋದಂತ ಹೇಳಿ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಹಾಗೆ ಉಪಯುಕ್ತ ವಿಷಯಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.